ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಗೋಂದಾವಲೇಕರ್ Maharaj ರವರ ಪ್ರವಚನದ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚದಲ್ಲಿಯ ಮಮತ್ವವನ್ನು ಭಗವಂತನ ಕಡೆಗೆ ತಿರುಗಿಸಬೇಕು. ಪ್ರೇಮವು ಎಲ್ಲರ ಹುಟ್ಟುಗುಣವಾಗಿರುತ್ತದೆ. ಇವನು ನನ್ನ ಮಗನು, ಇವಳು ನನ್ನ ಮಗಳು ಎಂಬ ಸಂಬಂಧದಲ್ಲಿ ಪ್ರೇಮವನ್ನು ಹೇಗೆ ಮಾಡಬೇಕೆಂದು ಯಾರೂ ಕಲಿಸಬೇಕಾಗಿಲ್ಲ. ನಾವು ಯಾರನ್ನು ನಮ್ಮವರೆಂದು ತಿಳಿದಿರುತ್ತೇವೆಯೋ ಅವರ ಬಗ್ಗೆ ಪ್ರೇಮವು ತಾನಾಗಿಯೇ ನಿರ್ಮಾಣವಾಗುತ್ತದೆ. ಆದರೆ ಒಂದು ದೃಷ್ಟಿಯಿಂದ ನೋಡಿದರೆ ಈ ಪ್ರೇಮವು ಕೂಡ ಸ್ವಾರ್ಥಪೂರ್ಣವೇ ಆಗಿರುತ್ತದೆ. ಮಗನು ಮಾತು ಕೇಳುವುದಿಲ್ಲ, ಮನಸ್ಸಿಗೆ ಬಂದಂತೆ ನಡೆಯುತ್ತಾನೆ ಎಂದು ನಾವು ತಕರಾರು ಮಾಡುತ್ತೇವೆ. ನಮ್ಮದು ಅವನ ಮೇಲೆ ನಿಜವಾದ ಪ್ರೇಮವಿದ್ದದ್ದಾದರೆ ನಾವು ಈ ರೀತಿ ತಕರಾರು ಮಾಡುವುದಿಲ್ಲ. ತಕರಾರು ಮಾಡುವುದರ ಹಿಂದೆ ಇವನು ನನ್ನ ಮಾತು ಕೇಳುವುದಿಲ್ಲ ಎಂಬ ಅಹಂಕಾರ, ಅಂದರೆ ಸ್ವಾರ್ಥ ಭಾವನೆ ಇರುತ್ತದೆ. ಒಬ್ಬ ಮನುಷ್ಯನು ನನಗೆ ಭೇಟಿಯಾದನು. ನಾನು ಅವನನ್ನು ನಿನ್ನ ಮಗನ ಮದುವೆ ಆಯಿತೆ ಎಂದು ಕೇಳಿದೆನು. ಅದಕ್ಕೆ ಅವನು, ಇಲ್ಲ, ನಾಳೆ ಇರುತ್ತದೆ ಎಂದನು. ಹುಡುಗನು ಸರಿಯಾಗಿ ವರ್ತಿಸುತ್ತಾನೆಯೋ ಎಂದು ನಾನು ಕೇಳಿದೆನು. ಅದಕ್ಕೆ ಅವನು, ಈಗಲೇ ಹೇಳುವುದಿಲ್ಲ, ಆರು ತಿಂಗಳ ನಂತರ ಹೇಳುವೆನು ಎಂದು ಹೇಳಿದನು. ಸ್ವಾರ್ಥದ ಪ್ರೇಮವು ಎಷ್ಟು ಇಷ್ಟು ಅಶಾಶ್ವತವಾದದ್ದಾಗಿರುತ್ತದೆ. ಇಂಥ ಸ್ವಾರ್ಥಪೂರ್ಣ ಪ್ರೇಮದಿಂದ ಸುಖ ಹೇಗೆ ಸಿಕ್ಕೀತು? ನೀವೇ ಹೇಳಿರಿ. ಪ್ರಪಂಚದಲ್ಲಿ ನಾವು ಕರ್ತವ್ಯ ಬುದ್ಧಿಯಿಂದ ವ್ಯವಹರಿಸಬೇಕು. ಅಂದರೆ ಮಗನು ನನ್ನ ಮಾತನ್ನು ಕೇಳುವುದಿಲ್ಲ ಎಂಬ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ನಿಜವಾಗಿಯೂ ಪ್ರಪಂಚವು ಒಂದು ಪ್ರಯೋಗಶಾಲೆ ಇದ್ದಂತೆ ಇರುತ್ತದೆ. ಕಾಲೇಜಿನ ಶಿಕ್ಷಣ ಪೂರ್ಣ ಮಾಡುವುದಕ್ಕಾಗಿ ಕೆಲವು ತಿಂಗಳು ಪ್ರಯೋಗಶಾಲೆಯಲ್ಲಿ ಕಲಿಯಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಆ ಪ್ರಯೋಗಶಾಲೆಗಳಿಂದ ಏನನ್ನು ಉತ್ಪಾದನೆ ಮಾಡುವ ಉದ್ದೇಶವಿರುವುದಿಲ್ಲ. ಕೇವಲ ಹುಡುಗರಿಗೆ ಕಲಿಸುವುದಕ್ಕಾಗಿಯೇ ಅವುಗಳ ಉಪಯೋಗವಾಗುತ್ತದೆ. ಅಲ್ಲಿ ಎಲ್ಲವನ್ನೂ ಕಲಿತುಕೊಳ್ಳ ಕಲಿತುಕೊಳ್ಳುವುದಕ್ಕಾಗಿ ಮಾತ್ರ ಇರುತ್ತದೆ. ಅದು ಎಷ್ಟು ಉಪಯೋಗವಾಗುತ್ತದೆ, ಅದರಿಂದ ಏನು ಲಾಭವಾಗುತ್ತದೆ ಎಂಬುದರ ಅಪೇಕ್ಷೆ ಮಾಡಲಿಕ್ಕೆ ಆಗುವುದಿಲ್ಲ. ಇದರಂತೆ ಪ್ರಪಂಚವು ಪರಮಾರ್ಥದ ಪ್ರಯೋಗಶಾಲೆ ಎಂದು ತಿಳಿಯಬೇಕು.
ಈವರೆಗಿನ ನಮ್ಮ ಅನುಭವ ನೋಡಿದರೆ ನಾವು ಮಾಡಿದ್ದು ಬಹಳ ಕಡಿಮೆ ಇರುತ್ತದೆ. ಆದ್ದರಿಂದ ಪರಿಸ್ಥಿತಿಯ ವಿಷಯದಲ್ಲಿ ಬಹಳ ಚಿಂತೆ ಮಾಡದೆ ನಾವು ನಮ್ಮ ಕರ್ತವ್ಯವನ್ನು ಮಾತ್ರ ಯೋಗ್ಯವಾದ ರೀತಿಯಲ್ಲಿ ಮಾಡಬೇಕು. ಹಾಗೂ ನಮ್ಮ ವ್ಯಕ್ತಿಗಳ ಮೇಲೆ ಅದರ ಪರಿಣಾಮ ಆಗಗೊಡಬಾರದು. ನಮ್ಮ ವೃತ್ತಿಗಳ ಮೇಲೆ ಅದರ ಪರಿಣಾಮ ಆಗಗೊಡಬಾರದು. ಆದ್ದರಿಂದ ಉಚಿತವಾದದ್ದನ್ನು ಕರ್ತವ್ಯ ಬುದ್ಧಿಯಿಂದಲೇ ಮಾಡಬೇಕು. ಹಾಗೂ ಹೇ ಭಗವಂತನೇ, ಈ ಪ್ರಪಂಚವು ನಿನ್ನ ಇಚ್ಛೆಯಿಂದಲೇ ನಡೆದಿರುತ್ತದೆ ಎಂದು ಅನ್ನಬೇಕು. ಅಂದರೆ ಭಗವತ್ ಪ್ರೇಮವು ತಾನಾಗಿಯೇ ಬರುತ್ತದೆ. ಪ್ರಪಂಚದಲ್ಲಿರುವ ಆಸಕ್ತಿಯನ್ನು ಭಗವಂತನ ಕಡೆಗೆ ಹೊರಳಿಸಬೇಕು. ಮನೆಯಲ್ಲಿಯ ಜನರನ್ನು ನಿಸ್ವಾರ್ಥ ಬುದ್ಧಿಯಿಂದ ಪ್ರೇಮ ಮಾಡಲು ಕಲಿಯಬೇಕು. ಪ್ರಪಂಚದಲ್ಲಿಯ ಆಸಕ್ತಿಯನ್ನು ಭಗವಂತನ ಕಡೆಗೆ ಹೊರಳಿಸಬೇಕು ಮತ್ತು ಮನೆಯಲ್ಲಿಯ ಜನರನ್ನು ನಿಸ್ವಾರ್ಥ ಬುದ್ಧಿಯಿಂದ ಪ್ರೇಮ ಮಾಡಲು ಕಲಿಯಬೇಕು. ಅಂದರೆ ಪರಮಾರ್ಥವು ತಾನಾಗಿಯೇ ಸಾಧಿಸುತ್ತದೆ. ಹಾಗೂ ನಾವು ನಮ್ಮ ಆಸಕ್ತಿಯನ್ನು ಭಗವಂತನ ಕಡೆಗೆ ಹೊರಳಿಸುವುದರಿಂದ ತಾನಾಗಿಯೇ ಭಗವಂತನ ಮೇಲೆ ಪ್ರೇಮ ಉಂಟಾಗುತ್ತದೆ. ಇದಕ್ಕಾಗಿ ಬೇರೆ ಏನೂ ಮಾಡಬೇಕಾಗುವುದಿಲ್ಲ. ಭಗವಂತನ ಬಗ್ಗೆ ಪ್ರೇಮ ನಿರ್ಮಾಣವಾಗುವುದಕ್ಕಾಗಿ ಭಗವಂತನ ಹೊರತಾಗಿ ನಡೆಯುವುದೇ ಇಲ್ಲ ಎಂಬ ಭಾವನೆ ಇರಬೇಕು. ಅದಕ್ಕಾಗಿ ನಾವು ಅವನ ಅಖಂಡ ಸಹವಾಸದಲ್ಲಿ ಇರುವ ಪ್ರಯತ್ನ ಮಾಡಬೇಕು. ಅವನ ನಾಮಸ್ಮರಣೆಯಿಂದಲೇ ಇದು ಸಹಜವಾಗಿ ಸಾಧ್ಯವಾಗುತ್ತದೆ. ಓದಿದ್ದು ಮರೆಯಬಹುದು, ನೋಡಿದ್ದು ಮರೆಯಬಹುದು, ಮಾಡಿದ್ದೂ ಮರೆಯಬಹುದು. ಆದರೆ ಅಂತಃಕರಣದಲ್ಲಿ ಗಟ್ಟಿಯಾಗಿ ಹಿಡಿದ ನಾಮವು ಎಂದೂ ಮರೆಯಲಾರ ಮರೆಯಲಾರದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.